ಅವ್ರು ಹೇಳ್ತಾರೆ ಹಾಲಪ್ಪನವ್ರ ಕಾಲದಾಗ ಆಗಿಲ್ವಾ ಅಂತ. ಯಾವುದೋ ಒಂದು ಎಜುಕೇಶನ್ ಸೊಸೈಟಿ ಗಲಾಟೆ ಒಂದನ್ನೇ ಹೇಳ್ತಾರೆ. ಯಾವುದು ಎಲ್ ಬಿ ಕಾಲೇಜ್ ಗಲಾಟೆ. ಎಲ್ ಬಿ ಕಾಲೇಜ್ ಗಲಾಟೆ ಹೈಕೋರ್ಟ್ನಲ್ಲಿ ಸರಿ ಆಯ್ತು. ಅದು ಅಕಸ್ಮಾತ್ ಆಗಿದ ಗಲಾಟೆ. ಯಾರನ್ನ ಯಾರು ಹೊಡಿಬೇಕು ಅಂತ ಹೋದವರಲ್ಲ, ಯಾರನ್ನ ಯಾರು ಇದು ಮಾಡ್ಬೇಕು ಅಂತ ಅಲ್ಲ. ಏನಾದ್ರು ಒಂದು ಹೊಂದಾಣಿಕೆ ಮಾಡೋಣ ಅಂತ ಹೋಗಿ, ಎಂತ ಅಂಪೈರ್ ಆಗಿ ಹೋಗಿ ನಾನೇ ಆಟ ಆಡಂಗ ಆಟ ಆಡ್ ನನ್ನನ್ನು ಪ್ಲೇಯರ್ ಮಾಡ್ಬಿಟ್ರು. ಪ್ಲೇಯರ್ ಮಾಡಿ ನನ್ನ ಔಟ್ ಮಾಡಕ್ ಮಾಡಿದ್ರು. ಏನು ಇದು ಆಗಿದ್ದು ಕತೆ. ಇದೆಲ್ಲ ಇರ್ತದೆ. ಆದ್ರೆ ಅದನ್ನೊಂದು ಹೇಳ್ತಾರೆ, ಅದು ರೌಡಿಸಮ್ ಅಲ್ಲ. ಅದು ಅವರಿಬ್ರು ಎರಡು ಸೊಸೈಟಿ, ಎರಡು ಗು- ಒಂದೇ ಸೊಸೈಟಿ, ಎರಡು ಗುಂಪು, ಮೂರು ಗುಂಪಿನ ಕತೆ. ಅದನ್ನು ಹೈಕೋರ್ಟ್ ವರೆಗೆ ಹೋಯ್ತು. ಅದು ಹೈಕೋರ್ಟ್ ಅಲ್ಲಿ ಏನೋ ಆಗೋಗಿದೆ, ಏನೋ ಆಗೋಗಿದೆ ಅಂತ ದೊಡ್ಡ ಇದು ಮಾಡಿದ್ರು. ನೋಡೋಣ, ಇರ್ಲಿ. ಅದನ್ನ ಹೇಳ್ತಾರೆ ಅವ್ರು. ಈಗ ಹೇಳೋದು ಕೂಡ ಉತ್ತರ ಹೇಳೋದು ಒಂದೇ ಗಲಾಟೆ. ಯಾವತ್ತು ಯಾವ ಜನಾಂಗದವ್ರ ಮೇಲೂ ನೀವು ತೋರಿಸಿ ನನಗೆ. ನಮ್ಮ ಮುಖಂಡರು ಅನೇಕ ಸರಿ ಕೇಳಿದ್ದೀನಿ ನಮ್ಮ ಪಕ್ಷದಲ್ಲಿ, ಯಾರಿಗಾರು ಹಲ್ಲೆ ಆಗಿದೆಯಾ? ಯಾವ ಜಾತಿಯರ ಮೇಲೆ ಆಗಿದೆಯಾ? ಅಟ್ರಾಸಿಟಿ ಕೇಸ್ ಆಗಿದೆಯಾ? ಸುಳ್ಳು ಅಟ್ರಾಸಿಟಿ ಎಲ್ಲಾದ್ರು ಸುಳ್ಳು ಕೇಸ್ ಹಾಕ್ರಿ. ಇವ್ರು ಮಾಡ್ತಾ ಇದಾರಲ್ಲ ಈಗ, ನಾರ್ಕೋಟಿಕ್ಸ್ ಕೇಸ್ ಹಾಕಿ, ಗಾಂಜಾ ಕೇಸ್ ಹಾಕಿ ಅಂತ ಅವ್ರ ಭಾಷೆಯಲ್ಲಿ ಹೇಳೋದು. ಅದು ಗಾಂಜಾ ಕೇಸ್ ಹಾಕ್ಬಿಡಿ, ಇಲ್ಲ ರೌಡಿ ಪಟ್ಟಿ ಓಪನ್ ಮಾಡ್ಬಿಡಿ. ಬಾರಲ್ಲಿ ಹೋಗಿ ಗಲಾಟೆ ಮಾಡಿದ್ರೆ ಕೇಸ್ ಆಗೋದಿಲ್ಲಪ್ಪ. ಏನು ವ್ಯವಸ್ಥೆ ಇದು? ಇವತ್ತು ಎಸ್ ಪಿನೂ ಈಗ ನೋಡ್ತೀನಿ ನಾನು ಒಂದ್ ಗಂಟೆಗೆ. ಇವತ್ತೀಗ ಒಂದ್ ಗಂಟೆಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಒಂದ್ ಗಂಟೆಗೆ ಎಸ್ ಪಿನೂ ನೋಡಿ ಇದನ್ನೆಲ್ಲ ಹೇಳ್ತೇನೆ, ನಿಮ್ಮ ಆಡಳಿತ ಹೇಗೆ ನಡೀತದೆ, ಪೊಲೀಸ್ ಆಫೀಸರ್ಸ್ ಯಾವ ತರ ನಡ್ಕೊಳ್ತಿದ್ದಾರೆ ಅಂತ ಹೇಳಿ.